Praise Lord. ಕರ್ತನಿಗೆ ಸ್ತೋತ್ರವಾಗಲಿ. ಈ ದಿವಸವೂ ಕೂಡ ಆಮೇಲೆ ದೇವರ ವಾಕ್ಯವನ್ನು ಧ್ಯಾನಿಸುವಾಗ ಯೋಶುವನನ್ನ ಕುರಿತು ಆಮೇಲೆ ಧ್ಯಾನಿಸ್ತಾ ಇರ್ಬೇಕಾದ್ರೆ ಆಮೇಲೆ ಪ್ರಾರ್ಥನೆ ಆಮೇಲೆ ಪ್ರಾರ್ಥನೆ ಮಾಡುವಂತವನಿಗೆ ಜಯ ಉಂಟು, ಆದರೆ ಆಮೇಲೆ ಪಾಪ ಇದ್ದವನಿಗೆ ಜಯವಿಲ್ಲ. ಹಲ್ಲೆಲೂಯ. ಪಾಪ ಎಲ್ಲಿ ಕಂಡು ಬರುತ್ತದೋ ಅಲ್ಲಿ ಆಮೇನ್ ಪ್ರಾರ್ಥನೆಗೆ ಆಮೇಲೆ ಉತ್ತರ ಇರುವುದಿಲ್ಲ. ಹಲ್ಲೆಲೂಯ. ಆಮೇಲೆ ಯೋಶುವನನ್ನ ಕುರಿತು ನಾನು ಧ್ಯಾನಿಸ್ತಾ ಇರ್ಬೇಕಾದ್ರೆ ಒಬ್ಬ ಸಹೋದರನು ನನಗೆ ಕಾಲ್ ಮಾಡಿ ಮಾತಾಡಿದ್ರು. ಆಮೇಲೆ ನಾನು ಪ್ರಾರ್ಥನೆ ಮಾಡುವಂತವನಾಗಿದ್ದೇನೆ, ತುಂಬಾ ಪ್ರಾರ್ಥನೆ ಉಳ್ಳವನಾಗಿದ್ದೇನೆ ಬ್ರದರ್, ಆದರೆ ಆಮೇಲೆ ಆ ಪ್ರಾರ್ಥನೆಗೆ ಉತ್ತರ ಸಿಗುತ್ತಿಲ್ಲ ಎಂಬುದಾಗಿ. ಹಲ್ಲೆಲೂಯ. ಆ ಸಹೋದರನಿಗೆ ಒಂದು ಮಾತನ್ನ ಹೇಳಿದೆ, ಆಮೇಲೆ ಪ್ರಾರ್ಥನೆಗೆ ಉತ್ತರ ಸಿಗುತ್ತಿಲ್ಲ ಎಂಬುದಾಗಿ ನೋಡೋದಾದ್ರೆ ಆಮೇಲೆ ಪಾಪವನ್ನು ತ್ಯಜಿಸಿ ಪ್ರಾರ್ಥನೆ ಮಾಡಿ ನೋಡ್ರಿ, ಆಮೇಲೆ ಪ್ರಾರ್ಥನೆಗೆ ಉತ್ತರ ದೊರಕಲ್ಪಡುತ್ತದೆ ಎಂಬುದಾಗಿ. ಹಲ್ಲೆಲೂಯ. ಆಮೇಲೆ ನಮ್ಮ ಸಂಗಡ ಆಮೇಲೆ ದೇವರು ಇದ್ದಾನೆ, ನಾವು ಮಾಡುವಂತ ಪ್ರಾರ್ಥನೆಗಳಿಗೆ ದೇವರು ಉತ್ತರ ಕೊಡುವಂತವನಾಗಿದ್ದಾನೆ. ಆದ್ ಆದರೆ ಆಮೇಲೆ ಇಲ್ಲಿ ಯೋಶುವನನ್ನ ಕುರಿತು ನಾನು ಧ್ಯಾನಿಸ್ತಾ ಇರ್ಬೇಕಾದ್ರೆ ಯೋಶುವನು ತಾನು ಆಮೇಲೆ ಅಭಿಷೇಕಿಸಲ್ಪಟ್ಟಂತವನು, ದೇವರಿಂದ ಆರಿಸಲ್ಪಟ್ಟಂತವನು. ಆಮೇಲೆ ಮೋಶೆಯ ನಂತರವಾಗಿ ತನ್ನ ಜನತೆಯನ್ನ ನಡೆಸುವುದಕ್ಕೆ ಬಹಳ ಕಷ್ಟ ಕಠಿಣಕರವಾದಂತ ಪರಿಸ್ಥಿತಿಯಲ್ಲಿ ಆಮೇಲೆ ನಿಂತವನೇ ಆಗಿದ್ದನು. ಆದ್ರೆ ಆಮೇಲೆ ಯಾಕೆ ಆ ಕಷ್ಟ ಕಷ್ಟ ಅಥವಾ ಕಠಿಣ ಒಂದು ಪರಿಸ್ಥಿತಿ ಎಂಬುದಾಗಿ ನೀವು ಕೇಳುವುದಾದ್ರೆ, ಆಮೇಲೆ ಕರ್ತನು ಆಮೇಲೆ ಮೋಶೆಯನ್ನು ಆರಿಸಿ ಆ ಇಸ್ರಾಯೇಲ್ ಜನರನ್ನ ಕರೆಯುವಾಗ ಆ ಇಸ್ರಾಯೇಲ್ ಜನರನ್ನ ಕರೆದುಕೊಂಡು ಬಂದಂತ ಮೋಶೆಗೆ ನಡೆಸುವಂಥದ್ದು, ಅವರನ್ನ ನಡೆಸಿ ಬಂದಂಥದ್ದು ತುಂಬಾ ಒಂದ್ ಸ್ವಲ್ಪ ಸುಲಭವಾದ ಕಾರ್ಯವೇ ಆಗಿರುತ್ತೆ. ಯಾಕೆಂದ್ರೆ ಅವರು ಕಷ್ಟಪಟ್ಟಂತವರು, ನೀವು ಐಗುಪ್ತ ದೇಶದಲ್ಲಿ ಕಷ್ಟಪಟ್ಟಿದ್ದೀರಾ, ನಿಮಗೆ ಹಾಲು ಜೇನು ಹರಿಯುವಂತ ಒಂದು ದೇಶಕ್ಕೆ ದೇವರು ವಾಗ್ದಾನ ಮಾಡಿದ್ದಾನೆ, ನೀವು ಬರಬಹುದು ಎಂಬುದಾಗಿ ಅವರನ್ನ ಒಂದು ಸುಲಭದ ಕಾರ್ಯದಲ್ಲಿ ಅವರನ್ನು ನಡೆಸುತ್ತಾ ಹೋಗಿರಬಹುದು. ಆದ್ರೆ ಅತಿಶಯಗಳನ್ನ ಕಂಡು ಬಂದಂತ ಆಮೇಲೆ ಜನತೆಯನ್ನ ಯೋಶುವನು ನಡೆಸಬೇಕಾಗಿತ್ತು. ಅಲ್ಲಿ ಕೆಲವರು ಅವನಿಗೆ ವಿರುದ್ಧವಾಗಿ ನಮಗೆ ಗೊತ್ತು ಬಿಡು, ನಮಗೆ ಆಮೇಲೆ ದೇವರು ನಮ್ಮ ಸಂಗಡ ಇದ್ದಾರೆ ಎಂಬುದಾಗಿ ತಾನು ಹೇಳುವಂತ ಹೇಳುವಂತ ಕೆಲವರು ಇದ್ದರು ಎಂಬುದಾಗಿ ನಾನು ನೆನೆಸ್ತೇನೆ. ಆದ್ರೆ ಆಮೇಲೆ ಈ ಮೋಶೆ ಮೋಶೆಗೆ ಇದ್ದಂತ ಆಮೇಲೆ ಪರಿಸ್ಥಿತಿ ಮೋ ಯೋಶುವನಿಗೆ ಇರಲಿಲ್ಲ. ಬಹಳ ಕಠಿಕನ ಕಠಿಣಕರವಾದಂತ ಒಂದು ಪರಿಸ್ಥಿತಿ ಆಗಿತ್ತು. ಹಲ್ಲೆಲೂಯ. ಆದ್ರೆ ಆಮೇಲೆ ಈ ಮೋಶೆಯ ಮೋಶೆಯ ಸಂಗಡ ಇದ್ದ ಹಾಗೆ ನಾನು ನಿನ್ನ ಸಂಗಡ ಇರುತ್ತೇನೆ ಎಂಬುದಾಗಿ ದೇವರು ಆಮೇಲೆ ಯೋಶುವ ಒಂದು ಏಳರಲ್ಲಿ ಆಮೇಲೆ ಅವನನ್ನು ಬಲಪಡಿಸ್ತಾರೆ. ಹಲ್ಲೆಲೂಯ. ನೀನು ಎಡಕ್ಕಾಗಲಿ ಬಲಕ್ಕಾಗಲಿ ತಿರುಗದೇ ಇದ್ದರೆ ಆಮೇಲೆ ನಾನು ನಿನ್ನ ಸಂಗಡ ಇರುತ್ತೇನೆ ಎಂಬುದಾಗಿ ಒಂದು ಮಾತನ್ನ ನುಡಿದು ಆಮೇಲೆ ಯೋಶುವನನ್ನ ಬಲಪಡಿಸುವಂತವರಾಗಿರ್ತಾರೆ. ಹಲ್ಲೆಲೂಯ. ಆಮೇಲೆ ಕರ್ತನೆ ಆಮೇಲೆ ಈ ಒಂದು ಆಮೇಲೆ ಬಲವುಳ್ಳಂತ ಒಂದು ಬ ಭರವಸೆವನ್ನ ಆಮೇಲೆ ಯೋಶುವನಿಗೆ ಕೊಟ್ಟು ಆಮೇಲೆ ಮುಂದೆ ನಡೆಸುವಾಗ ಹಾಲೆಲೂಯ ಆಮೇಲೆ ಯೆರಿಕೋ ಪಟ್ಟಣವನ್ನು ತಾನು ಜಯಿಸಿದ ನಂತರವಾಗಿ ಆಯಿ ಎಂಬ ಒಂದು ಪ್ರಾಂತಕ್ಕೆ ಬಂದಾಗ ಅಲ್ಲಿ ಒಂದು ಸೋಲನ್ನ ಅನುಭವಿಸ್ತಾರೆ. ಹಾಲೆಲೂಯ. ಇಲ್ಲಿ ಆಮೇಲೆ ದೇವರಿಂದ ಆರಿಸಲ್ಪಟ್ಟಂತವರೇ, ದೇವರಿಂದ ಕರೆಯಲ್ಪಟ್ಟಂತವರೇ, ಅದುವರೆಗೂ ದೊಡ್ಡ ದೊಡ್ಡ ಕಾರ್ಯಗಳನ್ನ ಆಮೇಲೆ ಅದ್ಭುತ ಕಾರ್ಯಗಳನ್ನ ನೋಡಿಕೊಂಡು ಬಂದಂತವರೇ. ಆದ್ರೆ ಆಮೇಲೆ ಪ್ರಾರ್ಥನೆಗಳನ್ನ ಮಾಡಿದಾಗ ಸಕಲ ಪ್ರಾರ್ಥನೆಗಳನ್ನು ಕೂಡ ಆಮೇಲೆ ಕೇಳಲ್ಪಟ್ಟಂತ ದೇವರು ಉತ್ತರವನ್ನು ಆಮೇಲೆ ತೆಗೆದುಕೊಂಡಂತ ಜನತೆಯೇ. ಈ ಆಯಿ ಎಂಬ ಪ್ರಾರ್ಥನಾ ಪ್ರಾ ಪ್ರಾಂತಕ್ಕೆ ಬಂದಾಗ ಆಯಿ ಎಂಬ ಪ್ರಾಂತ್ಯದಲ್ಲಿ ಸೋಲನ್ನು ಅನುಭವಿಸಿದಾಗ ಯೋಶುವನು ತಾನು ಆಮೇಲೆ ಆಮೇಲೆ ಗೋಣಿತಟ್ಟನ್ನು ಒದ್ದಿಕೊಂಡು ಆಮೇಲೆ ದೇವರ ಹತ್ರ ಪ್ರಾರ್ಥನೆ ಮಾಡ್ತಾನೆ.
ನೀನು ಆಮೇಲೆ ಅಮೋರಿಯರ ಕೈಗೆ ನಮ್ಮನ್ನ ಒಪ್ಪಿಸಿ ಆಮೇಲೆ ನಾಶ ಮಾಡಬೇಕೆಂದಿದ್ದೀಯಾ ಎಂಬುದಾಗಿ ದೇವರನ್ನ ಪ್ರಾರ್ಥನೆ ಮಾಡ್ತಾನೆ. ಹಲ್ಲೆಲೂಯಾ, ಆಮೇಲೆ. ಆದರೆ ಆ ಪ್ರಾರ್ಥನೆ ಮಾಡಿದ್ದರೂ ಕೂಡ ಅವನಿಗೆ ಜಯ ಇಲ್ಲ. ಯಾಕೆ ಇಲ್ಲ ಎಂಬುದಾಗಿ ತಾನು ಆಮೇಲೆ ತಿರುಗಿ ಪ್ರಾರ್ಥನೆಗೆ ಹಿರಿಯರನ್ನ ಕೂಡಿಸಿ ಆಮೇಲೆ ಪ್ರಾರ್ಥನೆಗೆ ಕುಳಿತಾಗ ಕರ್ತನು ಯೋಶುವನಿಗೆ ಹತ್ತನೇ ವಾಕ್ಯದಲ್ಲಿ ಒಂದು ಮಾತನ್ನು ಹೇಳ್ತಾನೆ. ಆಮೇಲೆ ನೀನು ಆಮೇಲೆ ನೀನು ಈ ಪ್ರಕಾರ ಬೋರಳ ಬಿದ್ದಿರುವುದೇಕೆ ಎಂಬುದಾಗಿ ಕರ್ತನು ಒಂದು ಮಾತನ್ನ ಪ್ರಶ್ನೆಯಾಗಿ ಯೋಶುವನಿಗೆ ಕೇಳ್ತಾರೆ. ಯಾಕೆ ನೀನು ಈ ರೀತಿಯಾಗಿ ಆಮೇಲೆ ಬೋರಳ ಬಿದ್ದಿದೀಯಾ? ಎದ್ದು ನಿನ್ನ ಪಾಳೆಯದೊಳಗಡೆ ಒಂದು ಪಾಪವಿದೆ ಎಂಬುದಾಗಿ ತಿಳಿಸಲ್ಪಡ್ತಾರೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಅಲ್ಲಿ ಆಮೇಲೆ ಆ ವಾಕ್ಯಗಳನ್ನು ಮುಂದೆ ಓದುವಾಗ ಆಮೇಲೆ ನನಗೆ ಮೀಸ ಆಮೇಲೆ ನನ್ನ ನಿಬಂಧನೆಯನ್ನು ಮೀರಿ ಪಾಪಿಷ್ಠರಾಗಿದ್ದಾರೆ, ಮೀಸಲಾದ ವಸ್ತುಗಳನ್ನು ತೆಗೆದುಕೊಂಡು ಕಳ್ಳರಾಗಿದ್ದಾರೆ ಮತ್ತು ಸಾಮಾನುಗಳಲ್ಲಿ ಅಡಗಿಸಿ ವಂಚಕರಾಗಿದ್ದಾರೆ, ವಂಚಕರಾದರು. ಆದ್ದರಿಂದ ಇಸ್ರಾಯೇಲರು ಶತ್ರುಗಳ ಮುಂದೆ ನಿಲ್ಲಲಾರದೆ ಅವರಿಗೆ ಬೆನ್ನು ತೋರಿಸಿದರು. ಹಲ್ಲೆಲೂಯಾ. ಅವರಿಗೆ ಬೆನ್ನು ತೋರಿಸಿದರು. ಯಾಕೆ ಬೆನ್ನು ತೋರಿಸಿದ್ರು? ಯಾಕೆ ಈ ಪಾಪ ಬಂತು? ಯಾಕೆ ಈ ಅಪಜಯ ಬಂತು? ಆ ಪ್ರಶ್ನೆಯನ್ನ ಅಲ್ಲಿ ಇಡುವಾಗ ಆಮೇಲೆ ನನ್ನ ಒಂದು ಆಲೋಚನೆಯಲ್ಲಿ ನಾನು ನಿಮಗೆ ಒಂದು ಮಾತನ್ನು ಹೇಳ್ತೇನೆ. ಆಮೇಲೆ ಪಾಪ ಎಲ್ಲಿದೆಯೋ ಅಲ್ಲಿ ನಮ್ಮ ಎಷ್ಟು ಪ್ರಾರ್ಥನೆ ಮಾಡಿದರೂ ಕೂಡ ಆ ಪ್ರಾರ್ಥನೆ ನಮಗೆ ಆಮೇಲೆ ದೇವರ ಸನ್ನಿಧಾನದಿಂದ ಉತ್ತರ ತರುವುದಿಲ್ಲ. ಹಲ್ಲೆಲೂಯಾ. ಆಮೇಲೆ ಕರ್ತನು ಹೊಸ ಒಡಂಬಡಿಕೆಯಲ್ಲಿ ಬಂದಾಗ ಯೇಸು ಕ್ರಿಸ್ತನ ಒಂದು ಮಾತನ್ನು ಹೇಳ್ತಾರೆ, ಆಮೇಲೆ ಸೈತಾನಿಗೆ ಸಂಬಂಧಪಟ್ಟದ್ದು ನನ್ನಲ್ಲಿ ಇಲ್ಲ ಎಂಬುದಾಗಿ. ಹಲ್ಲೆಲೂಯಾ. ಆಮೇಲೆ ಸೈತಾನಿಗೆ ಸಂಬಂಧಪಟ್ಟಿದ್ದು ನಮ್ಮಲ್ಲಿ ಇದ್ದರೆ ಆಮೇಲೆ ನಮಗೆ ಅಪಜಯ ಉಂಟಾಗುತ್ತೆ ರೀ. ಅಪಜಯ ನಮಗೆ ಉಂಟಾಗ್ತಾ ಇದೆ, ನಮಗೆ ಸೋಲು ಉಂಟಾಗ್ತಾ ಇದೆ, ಎಲ್ಲೂ ಜಯ ಇಲ್ಲ ಎಂಬುದಾಗಿ ನೋಡುವುದಾದ್ರೆ ನಾವು ಕ್ರಮಪಡಿಸಬೇಕಾದಂಥದ್ದು ಪ್ರಾರ್ಥನೆಯನ್ನಲ್ಲ. ಆಮೇಲೆ ನಾವು ಫಸ್ಟು ಕ್ರಮಪಡಿಸಿಕೊಳ್ಳಬೇಕಾದಂಥ ಈ ಪಾಪದ ಸ್ವಭಾವ ಅಥವಾ ಈ ಪಾಪದ ಒಂದು ಬಂಧನ ಅಥವಾ ಈ ಪಾಪದಿಂದ ಎಲ್ಲಾದರೂ ನಮ್ಮ ಜಡಿಕದಿಂದನೋ ನಮ್ಮ ಆತ್ಮಿಕದನ್ನ ಹಿಡಿಯುವಂಥ ಈ ಒಂದು ಜಡಿಕದಿಂದಲೋ ಅಥವಾ ಯಾವುದೇ ಒಂದು ಸಿಚುವೇಶನ್ ನಮ್ಮನ್ನ ಪಾಪಕ್ಕೆ ಈಡು ಮಾಡಿದೆ ಎಂಬುದಾಗಿ ನಾವು ಫಸ್ಟು ಅದನ್ನ ಕಂಡುಹಿಡಿದು ನಾವು ತೊಳೆದುಕೊಳ್ಳಬೇಕ್ರಿ. ಹಲ್ಲೆಲೂಯಾ. ಪಾಪ ಇದ್ದಲ್ಲಿ ನಮಗೆ ಆಮೇಲೆ ಪ್ರಾರ್ಥನೆಗೆ ಉತ್ತರ ಇರುವುದಿಲ್ಲ. ನಾವೆಂಥ ಒಳ್ಳೆಯ ಆಮೇಲೆ ಪ್ರಾರ್ಥನೆ ವೀರನಾಗಿದ್ದರು, ನಾವೆಂಥ ಕೃಪಾವರಗಳನ್ನು ಹೊಂದಿದಂತನೇ ಆಗಿದ್ರು, ಆಮೇಲೆ ನಾವು ಮಾಡುವಂಥ ಪ್ರವಾದನೆ ಆಗಿರಲಿ, ನಾನು ಮಾಡಿದಂಥ ಆಮೇಲೆ ಒಳ್ಳೆಯ ಪ್ರವಾದಿ ನೀನು ಆಮೇಲೆ ನೀವು ಅರಿಯಲ್ಪಡುವಂಥ ಪ್ರವಾದಿ ಆಗಿದ್ದರೂ ಕೂಡ ಆಮೇಲೆ ಹಲ್ಲೆಲೂಯಾ ಲೋಕವೆಲ್ಲ ನಿಮ್ಮನ್ನು ಮೆಚ್ಚಿಕೊಂಡ್ರು ಆಮೇಲೆ ದೇವರಲ್ಲಿ ಮೆಚ್ಚಿಸುವುದಕ್ಕೆ ಸಾಧ್ಯವಿಲ್ಲ.
ಹಲ್ಲೆಲೂಯಾ. ಪಾಪ ನಮ್ಮಲ್ಲಿ ಉಂಟಾದರೆ ಆಮೇಲೆ ಅಪಜಯ ನಮಗೆ ಉಂಟಾಗ್ತದೆ. ಆದ್ದರಿಂದ ಪಾಪವನ್ನು ತೊಳೆಯಿರಿ, ಪ್ರಾರ್ಥನೆ ಮಾಡಿರಿ. ಹಲ್ಲೆಲೂಯಾ. ಪಾಪವನ್ನು ತೊಳೆದು ನೀವು ಪ್ರಾರ್ಥನೆ ಮಾಡುವುದಾದರೆ ನಿಮಗೂ ಜಯ ಉಂಟು. ಹಲ್ಲೆಲೂಯಾ. ಪಾಪ ನಮ್ಮಲ್ಲಿ ಕಂಡು ಬಂದಲ್ಲಿ ಆಮೇಲೆ ಕರ್ತನು ನಮ್ಮ ಸಂಗಡ ಇಲ್ಲ. ಹಲ್ಲೆಲೂಯಾ. ಪಾಪ ಮಾಡುವಂಥ ಪ್ರಾಣಿ ಸಾಯಲ್ಪಡುತ್ತದೆ. ಪಾಪ ಮಾಡುವಂಥವನ ಸಂಗಡ ದೇವರು ಇರುವುದಿಲ್ಲ. ಹಲ್ಲೆಲೂಯಾ. ನಾವು ಎಷ್ಟು ಪ್ರಾರ್ಥನೆ ಮಾಡಿದ್ರೆ ಏನ್ರಿ? ನೋಡಿ, ದೊಡ್ಡ ಯುದ್ಧನೇ ನಡೀತು. ಯೆಹೋಶುವ ಅಲ್ಲಿ ನಡೆಸಿದ್ದು ಆಮೇಲೆ ಯೆರಿಕೋ ಪಟ್ಟಣವನ್ನೇ ದೊಡ್ಡದಾದ ಒಂದು ಪಟ್ಟಣವನ್ನೇ ತಾನು ಜಯಿಸಿ ಬಂದನು. ಆದರೂ ಆಮೇಲೆ ಆಯಿ ಎಂಬ ಒಂದು ಚಿಕ್ಕ ಪ್ರಾಂತ್ಯವನ್ನ ತಾನು ಜಯಿಸುವುದಕ್ಕೆ ಸಾಧ್ಯವಾಗಲಿಲ್ಲ. ಯಾಕೆ ಸಾಧ್ಯವಾಗಲಿಲ್ಲ? ಪಾಪ ಅದರೊಳಗಡೆ ಇತ್ತು. ಆಮೇನ್ ಅಭಿಷಕ್ತನು, ಆಮೇಲೆ ದೇವರಿಂದ ಆರಿಸಲ್ಪಟ್ಟಂತವನು, ಆಮೇಲೆ ದೇವರು ಅವನ್ನ ಆರಿಸಿ ತೆಗೆದುಕೊಂಡು ಬಂದಂತವನೇ. ಹಲ್ಲೆಲೂಯಾ. ಆಮೇಲೆ ದೇವರು ನಾನು ನಿನ್ನ ಸಂಗಡ ಇರುತ್ತೇನೆ ಎಂಬುದಾಗಿ ವಾಗ್ದಾನ ಮಾಡಲ್ಪಟ್ಟಂತವನೇ. ಆಮೇಲೆ ಆ ವಾಗ್ದಾನ ಉಳ್ಳಂತವನಿಗೆ, ಆಮೇಲೆ ದೇವರ ಸಂಗಡ ಇದ್ದಂಥವನಿಗೆ ಏಳನೇ ವಾಕ್ಯದಲ್ಲಿ ತಾನು ಆಮೇಲೆ ಮೊರೆ ಇಟ್ಟಾಗ ಹತ್ತನೇ ವಾಕ್ಯದಲ್ಲಿ ಎರಡು ವಾಕ್ಯಗಳಲ್ಲೇ ತನಗೆ ಸದುತ್ತರವನ್ನು ಕೊಡಲು ಶಕ್ತನಾದಂಥವನೇ. ಆದರೂ ಆ ಪ್ರಾಂತ್ಯದೊಳಗಡೆ ಏನಿತ್ತು ಎಂಬುದನ್ನ ತಾನು ಕಂಡುಹಿಡಿಯಕ್ಕಾಗಲಿಲ್ಲ.
ಆಮೇಲೆ ಈ ವಾಕ್ಯ ಭಾಗದಲ್ಲಿ ನಾನು ನಿಮಗೆ ತಿಳಿಸುವುದೇನೆಂದರೆ, ಪಾಪವನ್ನು ತ್ಯಜಿಸಿ ಪ್ರಾರ್ಥಿಸಿ ನೋಡಿ, ನಿಮಗೆ ಆಮೇಲೆ ಪ್ರಾರ್ಥನೆಗೆ ಸದುತ್ತರವನ್ನು, ಆಮೇಲೆ ನಿಮ್ಮ ಒಂದು ಆಮೇಲೆ ಮಾರ್ಗಕ್ಕೆ ಜಯಕರವಾದಂಥ ಮಾರ್ಗವನ್ನು, ನಿಮ್ಮ ಕತ್ತಲೆ ತುಂಬಿದಂಥ ಆ ಒಂದು ಕತ್ತಲೆ ಜೀವಿತಕ್ಕೆ ಒಂದು ಬೆಳಕನ್ನು ಕರ್ತನು ಕೊಡುವಂಥವನಾಗಿದ್ದಾನೆ. ನಾನೇ ಲೋಕಕ್ಕೆ ಬೆಳಕು ಎಂಬುದಾಗಿ ನುಡಿದಿರುವ ಕರ್ತನು ಆ ಬೆಳಕನ್ನು ನಿಮಗೂ ಆಮೇಲೆ ದಯಪಾಲಿಸುವಂಥವನಾಗಿದ್ದಾನೆ. ನೀವು ಎಷ್ಟು ಪ್ರಾರ್ಥನೆ ಉಳ್ಳವರಾಗಿದ್ದೀರಾ, ಯಾವುದೋ ಒಂದು ಆಮೇಲೆ ಒಂದು ಇಕ್ಕಟ್ಟಿನಲ್ಲಿ ನೀವು ಸಿಕ್ಕಿ ಹಾಕಿಕೊಂಡಿದ್ದೀರಾ, ನಿಮ್ಮ ದೇಹದಿಂದ ಬಂದಂಥ ಪ್ರ ಆಮೇಲೆ ಯಾವುದೋ ಒಂದು ಸೋಲು ಅಥವಾ ನಿಮ್ಮ ಮಾತಿನಿಂದ ಬಂದಂಥ ಯಾವುದೋ ಒಂದು ಆಮೇಲೆ ಕೀಳಾದ ಒಂದು ಮಾತು, ಆಮೇಲೆ ಪ್ರತಿಯೊಂದಕ್ಕೂ ದೇವರ ಹತ್ರ ಉತ್ತರ ಕೊಡಬೇಕಾಗಿರುತ್ತೆ. ದೇವರು ಕ್ಷಮಿಸುವಂಥವನಾಗಿದ್ದಾನೆ, ಆತನು ಆಮೇಲೆ ಮನಮರುಗುವಂಥವನಾಗಿದ್ದಾನೆ. ಆದ್ದರಿಂದ ದೇವರ ಹತ್ರ ನೀವು ಕ್ಷಮೆ ಕೇಳಿ, ಆಮೇಲೆ ದೇವರ ಹತ್ರ ಪಾಪವನ್ನು ಅರಕೆ ಮಾಡಿ ಬಿಟ್ಟು ಬಿಡುವವನಿಗೆ ಹಾಲೆಲೂಯ ದೇವರ ಕೃಪೆ ದೊರಕಲ್ಪಡುವಂಥದ್ದು. ಹಾಲೆಲೂಯ. ದೇವರ ಕೃಪೆಯನ್ನು ನೀವು ಹೊಂದಿಕೊಳ್ಳುವಂಥವರಾಗಿದ್ದೀರಿ. ಆಮೇಲೆ ಪಾಪವನ್ನು ತ್ಯಜಿಸಿ ನೀವು ಪ್ರಾರ್ಥನೆ ಮಾಡಿರಿ. ಕರ್ತ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.